ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ, ಗ್ಯಾರಂಟಿಗಳಿಗೆ ಒಂದು ಪೈಸೆನೂ ಕೊಡಬೇಡಮ್ಮ. ನರೇಂದ್ರ ಮೋದಿಜಿ, ಒಂದು ಪೈಸೆನೂ ಕೊಡಬೇಡಿ ಗ್ಯಾರಂಟಿಗಳಿಗೆ. ಈ ವರ್ಷ 23-24ನೇ ವರ್ಷ 36,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೇವೆ. ಒಂದ್ ಪೈಸಾ ಕೇಂದ್ರದಿಂದ ಕೇಳಿಲ್ಲ. ಮುಂದಿನ ವರ್ಷಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ 52,009 ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ತೆಗೆದಿಟ್ಟಿದ್ದೇವೆ. ನಿರ್ಮಲಾ ಸೀತಾರಾಮನ್ 5 ತಿಂಗಳಾಯ್ತು, 18,171 ಕೋಟಿ ಬರಗಾಲಕ್ಕೆ ದುಡ್ಡು ಕೇಳಿ ಮೆಮೊರಾಂಡಮ್, 3 ಮೆಮೊರಾಂಡಮ್ಗಳನ್ನು ಕೊಟ್ಟು 5 ತಿಂಗಳಾಯ್ತು. ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡಾಯ್ತು, ಬೈರೇಗೌಡರು. ನಾನು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದೆ ಡಿಸೆಂಬರ್ 19, 20ನೇ ತಾರೀಕು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದೆ. ಭೇಟಿ ಮಾಡಿ ನಾವು 3 ಮೆಮೊರಾಂಡಮ್ ಕೊಟ್ಟಿದ್ದೀವಿ. 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲದಿಂದ ಇದ್ದಾವೆ. NDRF ನಿಂದ ಪರಿಹಾರ ಕೊಡಿ, ನಮ್ಮ ರೈತರು ಕಷ್ಟದಲ್ಲಿದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಇನ್ಪುಟ್ ಸಬ್ಸಿಡಿ ಕೊಡಬೇಕು ಅವರಿಗೆ. ಇವತ್ತಿನವರಿಗೆ 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ. I am not joking, I am not lying. ತೋರಿಸ್ಬೇಕಾದ್ರೆ ಇಷ್ಟು ದುಡ್ಡುಗಳು ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ನೋಡಿ. 18,171 ಕೋಟಿ, ಅದರಲ್ಲಿ 1 ರೂಪಾಯಿ ಬಿಡುಗಡೆ ಮಾಡಿದ್ಯಾ ತಾಯಿ? ಯಾಕೆ ಸುಳ್ಳು ಹೇಳ್ತೀರಿ? ಕರ್ನಾಟಕದ ಜನರನ್ನ ನೀವು ಅತ್ಯಂತ ಅಲಕ್ಷ್ಯದಿಂದ ನೋಡ್ತಾ ಇದ್ದೀರಿ. ಕರ್ನಾಟಕಕ್ಕೆ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದೀರಿ.